ಆತ್ಮೀಯ ಸಾಯಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳ. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸನಾಮ ಸಂವತ್ಸರ, ದಕ್ಷಿಣಾಯನ, ಹಿಮವಂತ ಋತು, ಪುಷ್ಯ ಬಹುಳ ಸಪ್ತಮಿ ಆಗಿರ್ತಕ್ಕಂಥದ್ದು. 10ನೇ ತಾರೀಕು 1ನೇ ತಿಂಗಳು 2026ನೇ ಇಸವಿ, ಶನಿವಾರ. ವಾರ ಬಂದು ಶನಿವಾರ, ತಿಥಿ ಬಂದು ಸಪ್ತಮಿ, ಹಗಲು 10 ಗಂಟೆ 55 ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ಹಸ್ತ ನಕ್ಷತ್ರ, ಸಾಯಂಕಾಲ 6 ಗಂಟೆ 20 ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ಅತಿ ಗಂಡ, ಕರ್ಣ ಬಂದು ಭವ. ಇನ್ನು ದ್ವಾದಶ ರಾಶಿಗಳ ನಿತ್ಯ ಭವಿಷ್ಯಕ್ಕೆ ಬಂದಾಗ ಮೇಷರಾಶಿಗೆ ಕಡಿಮೆ ಆದಾಯ, ಅಧಿಕ ಖರ್ಚು, ವೃತ್ತಿಪರರಿಗೆ ಮಂದ ಪ್ರಗತಿ, ನೂತನ ಬಂಡವಾಳ ಹೂಡಲು ಬಹಳ ಶುಭಕರವಾದ ದಿನ ಆದರೂ ಸಹ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ದಿನ ಆಗಿರ್ತದೆ. ಹೂವು, ಹಣ್ಣು, ತರಕಾರಿ ಮಾರ್ತಕ್ಕಂಥವ್ರಿಗೆ, ಬೆಳೀತಕ್ಕಂಥವ್ರಿಗೆ ಒಳ್ಳೆಯ ಶುಭ ದಿನವಾಗಿರ್ತದೆ. ಈ ದಿನ ವಕೀಲರು ಹಾಗೆ ಪತ್ರ ಬರಹಗಾರರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಗಣಪತಿಯನ್ನು ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅನ್ನೋದು ವೃಷಭ ರಾಶಿಗೆ ಬಂದಾಗ ದೂರದ ಪ್ರಯಾಣದಿಂದ ಲಾಭ, ಹಳೆಯ ಸಾಲಗಳಿಂದ ಅಲ್ಪ ಮುಕ್ತಿ, ಕಟ್ಟಡ ಕಾರ್ಮಿಕರಿಗೆ, ವೈದ್ಯಕೀಯ ಸಹಾಯಕರಿಗೆ ಬಹಳ ಶುಭಕರವಾಗಿದ್ದ ದಿನ. ಹೈನುಗಾರಿಕೆಯಲ್ಲಿ ಶುಭ ರೈತರು ಕಾಣ್ತಾರೆ. ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಪ್ರಾಕ್ಟೀಸ್ ಆಗ್ತದೆ. ಸೂರ್ಯ ಭಗವಾನ್ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ ಆತ್ಮೇರೆ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಆದಾಯದ ಮೂಲದಲ್ಲಿ ಹೆಚ್ಚಳ, ಆರೋಗ್ಯ ಸ್ಥಿರ, ಹೈನುಗಾರಿಕೆ, ರೇಷ್ಮೆ, ಜೇನು ಸಾಗಾಣಿಕೆ ರೈತರಿಗೆ ಶುಭಕರವಾದ ದಿನ. ಕಟ್ಟಡ ಕಾರ್ಮಿಕರಿಗೆ ಬಹಳ ಹೆಚ್ಚಿನ ಕೆಲಸ ಹೊರೆ ಇರತಕ್ಕಂಥದ್ದು. ಕುಶಲಕರ್ಮಿಗಳಿಗೆ ಉನ್ನತ ಮಾರ್ಗದರ್ಶನ ಇರ್ತದೆ ಇವತ್ತು. ಗುರು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕಾರ್ಯವಿಘ್ನ, ನೂತನ ಹೂಡಿಕೆಗಳು ಶುಭವಲ್ಲದ ದಿನ. ಏನು ಹೊಸದಾಗಿ ಮಾಡಕ್ಕೆ ಹೋಗ್ಬೇಡಿ ಇವತ್ತು. ಶುಂಠಿ, ಬೆಳ್ಳುಳ್ಳಿ, ತಂಬಾಕು ಬೆಳೆದವರಿಗೆ ಮಿಶ್ರ ಫಲ. ವಿದೇಶದಲ್ಲಿರ್ತಕ್ಕಂಥ ನಿಮ್ಮ ಬಂಧು ಮಿತ್ರರಿಗೆ, ಮಕ್ಕಳಿಗಿಂದ ಒಳ್ಳೆಯ ಶುಭ ಸುದ್ದಿ ಬರ್ತದೆ. ಹೂವು, ಹಣ್ಣು, ತರಕಾರಿ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ಕುಲದೇವತೆಯನ್ನು ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ದೃಷ್ಟಿ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಎಲ್ಲ ರೀತಿಯ ವ್ಯಾಪಾರಿಗಳಿಗೆ ಮಂದ ಪ್ರಗತಿ. ಈ ಬಿಸ್ನೆಸ್ ಪ್ರೊಫೆಷನಲ್ಗೆಲ್ಲ ಇವತ್ತು ಲೇಸಿನೆಸ್ ಇರ್ತದೆ ಸಿಂಹರಾಶಿಯವರಿಗೆ. ಕಾರ್ಮಿಕರಿಗೆ ಶುಭ, ಸರ್ಕಾರಿ ನೌಕರ ಅಧಿಕಾರಿಗಳಿಗೆ ಕಷ್ಟಕರವಾದ ದಿನ ಆಗಿರ್ತಕ್ಕಂಥದ್ದು. ಪ್ಲಾಂಟರ್ಸ್ಗೆ ಶುಭಕರವಾದ ದಿನ. ಹೈನು ವ್ಯಾಪಾರಗಾರರಿಗೆ, ದಲ್ಲಾಳಿಗಳಿಗೆ ಬಹಳ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ಮೆಡಿಕಲ್ ಸ್ಟೋರ್ಸು, ಪೆಸ್ಟಿಸೈಡ್ಸ್ ಅಂಗಡಿಗಳು, ಮೆನ್ಯೂರ್ ಅಂಗಡಿಗಳಿರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ. ಗ್ರಾಮದೇವತೆಯನ್ನು ಧ್ಯಾನ ಮಾಡಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅದರಿಂದ ಆದ್ಮೇಲೆ ಕನ್ಯಾ ರಾಶಿಗೆ ಬಂದಾಗ ಆರ್ಥಿಕ ವ್ಯವಹಾರಗಳಲ್ಲಿ ವ್ಯತ್ಯಯ, ಧನಹಾನಿ, ವೃತ್ತಿಪರರಿಗೆ ನಷ್ಟ, ಕಬ್ಬು ಬತ್ತು ತಂಬಾಕು ಬೆಳೆಗಾರತಕ್ಕಂಥವರಿಗೆ ಬಹಳ ಶುಭಕರವಾದ ದಿನ. ಹೈನುಗಾರಿಕೆಯಲ್ಲಿ ಶುಭ ಇರ್ತದೆ. ಹಾಲು, ಹಾಲಿನ ಉತ್ಪನ್ನಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತಕ್ಕಂಥದ್ದು. ಶನೀಶ್ವರನ ಧ್ಯಾನ ಮಾಡಿ. 6 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಆದಾಯದಲ್ಲಿ ಹೆಚ್ಚಳ, ಉದ್ಯೋಗ ಕ್ಷೇತ್ರದಲ್ಲಿ ಗೌರವ, ಜೇನು ಸಾಗಾಣಿಕೆ, ಹೈನುಗಾರಿಕೆ ಅವರಿಗೆ ಬಹಳ ಶುಭಕರವಾದ ದಿನ. ಕಟ್ಟಡ ಕಾರ್ಮಿಕರಿಗೆ, ಗುತ್ತಿಗೆದಾರರಿಗೆ ಅಲ್ಪ ಪ್ರಗತಿ. ಈ ಕಟ್ಟಡ ಸಲಕರಣೆ ಮಾಡ್ತಕ್ಕಂಥವ್ರಿಗೆ, ಹಾರ್ಡ್ವೇರ್ ಅಂಗಡಿಗಿರ್ತಕ್ಕಂಥವ್ರಿಗೆ ಬಹಳ ಲಾಭದಾಯಕವಾದ ದಿನ ಆಗಿರ್ತದೆ. ನವಗ್ರಹ ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಕೌಟುಂಬಿಕ ವ್ಯವಹಾರಗಳಲ್ಲಿ ಶುಭ, ವ್ಯಾಪಾರಸ್ಥರಿಗೆ ಲಾಭ, ತರಕಾರಿ ಹೂವು ಬೆಳೆಗಾರರಿಗೆ ಲಾಭ. ಅದೇ ರೀತಿಯಲ್ಲಿ ಮಕ್ಕಳಿಂದ ಶುಭ ಸುದ್ದಿ ಬರ್ತಕ್ಕಂಥದ್ದು, ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ನಿಮ್ಮಲ್ಲಿರ್ತಕ್ಕಂಥವ್ರಿಗೆ ಶುಭವಾದ ಮಾರ್ಗದರ್ಶನ ಸಿಗ್ತದೆ. ಇದನ್ನು ವೀಳ್ಯದೆಲೆ, ತರಕಾರಿ, ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ, ವೃಶ್ಚಿಕ ರಾಶಿಯವರಿಗೆ ಶುಭಕರವಾದ ದಿನ. ಗೋಪೂಜೆ ಮಾಡಿ. 1 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು ಬೇರೆ. ಅಲ್ಲಿಂದ ಧನುಸ್ಸು ರಾಶಿಗೆ ಬಂದಾಗ ಹಣದ ಒಳಹರಿವಿನಲ್ಲಿ ವ್ಯತ್ಯಯ, ಅಂದರೆ ದುಡ್ಡು ಬರೋದು ಕಡಿಮೆ ಆಗ್ತದೆ. ವೃಥಾ ಖರ್ಚುಗಳು, ದೈವಿಕ ಪೂಜಾ ಆಸಕ್ತಿ ಬರ್ತದೆ ಇವತ್ತು. ರೇಷ್ಮೆ ಬೆಳೆಗಾರರಿಗೆ ಅಧಿಕವಾಗಿರ್ತಕ್ಕಂಥ ಒತ್ತಡ ಇರ್ತದೆ. ಹೈನುಗಾರಿಕೆಯವರಿಗೆ ಮಾಮೂಲಿಯಾಗಿ ಜೀವನ ಇರ್ತಕ್ಕಂಥದ್ದು. ಹಾಲಿನ ಉತ್ಪನ್ನಗಳಿಗೆ ಬಹಳ ಲಾಭದಾಯಕವಾದ ದಿನ. ಗ್ರಾಮದೇವತೆಯನ್ನು ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ನೂತನ ವ್ಯಾಪಾರ, ವ್ಯವಹಾರ, ವ್ಯವಸಾಯಗಳಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ತೊಡಕುಗಳು ಬರ್ತದೆ. ಚಿಂತೆ ಮಾಡಬೇಕಾಗಿರ್ತಕ್ಕಂಥ ದಿನ ಇವತ್ತು. ರಬ್ಬರ್ ಪ್ಲಾಂಟರ್ಸ್ಗೆ ಶುಭಕರ. ಕಾಫಿ ಹಾಗೂ ಸಾಂಬಾರು ಪದಾರ್ಥಗಳನ್ನು ಬೆಳೀತಕ್ಕಂಥ ರೈತರಿಗೆ ಬಹಳ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದು. ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಒಳ್ಳೆ ಮಾರ್ಗದರ್ಶನ ಇರ್ತದೆ. ಕಾಫಿ ಪ್ಲಾಂಟರ್ಗಳು, ಈ ಡ್ರೈ ಫ್ರೂಟ್ ಮಾರ್ತಕ್ಕಂಥವ್ರು, ಕಾಫಿ ಪುಡಿ ಮಾರ್ತಕ್ಕಂಥವ್ರಿಗೆಲ್ಲ ಒಳ್ಳೆ ಲಾಭ ಇದೆ. ಶಿವನಾಮ ಸ್ಮರಣೆ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಆರೋಗ್ಯ ಸಮಸ್ಯೆಯಲ್ಲಿ ಅಲ್ಪ ಪ್ರಗತಿ, ಕಾರ್ಮಿಕರಿಗೆ ಶುಭ, ಎಲ್ಲ ರೀತಿಯ ರೈತರಿಗೆ ಕಾರ್ಯಪ್ರಗತಿ, ಅಂದ್ರೇನು ಕೆಲಸ ವ್ಯವಸಾಯ ಕಾರ್ಯಗಳಲ್ಲಿ ಬಹಳ ಸಲೀಸಾಗ್ತದೆ ಇವತ್ತು. ರೇಷ್ಮೆ ಕೃಷಿಕರಿಗೆ ಶುಭ. ರೇಷ್ಮೆ ಕೃಷಿ ಸಲಕರಣೆ ಮಾಡ್ತಕ್ಕಂಥವ್ರುಗಳ ವ್ಯಾಪಾರ ಆಗ್ತದೆ. ಗುರುನಾಮ ಸ್ಮರಣೆ ಮಾಡಿ. ಈ ದಿನ 2 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಸ್ನೇಹಿತರ ಭೇಟಿ, ಶುಭ ವಿಚಾರಗಳ ವಿನಿಮಯ, ಕೃಷಿ ಉಪಕರಣ, ಜೈವಿಕ ಗೊಬ್ಬರ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಎಲ್ಲ ರೀತಿಯ ರೈತರಿಗೆ, ರೈತ ಕಾರ್ಮಿಕರಿಗೆ ಅಲ್ಪ ಪ್ರಗತಿ ಇರತಕ್ಕಂಥ ದಿನ. ಈ ಕೃಷಿ ಉಪಕರಣಗಳು ಮಾಡ್ತಕ್ಕಂಥವ್ರು ಈ ದಿನ ಹೆಚ್ಚಿನ ವ್ಯಾಪಾರ ಪಡ್ಕೊಳ್ತಾರೆ. ನವಗ್ರಹ ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮರೇ, ಇದು ಈ ದಿನದ ದ್ವಾದಶ ರಾಶಿಗಳವರ ದಿನ ಭವಿಷ್ಯ ಆಗಿರ್ತದೆ. ಆತ್ಮೀಯರೇ, ನಿಮಗೆಲ್ಲರಿಗೂ ನವಗ್ರಹ ಸಹಿತ ಶನಿ ಮಹಾತ್ಮನು, ಸೂರ್ಯ ಭಗವಾನನು ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ದಿನದ ಕಾರ್ಯಕ್ರಮವನ್ನು ಇವಾಗ ಒಂದು ಪಂಚಾಂಗ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೀವು ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ವಿಷಯಗಳನ್ನು ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರಿಪ್ಷನ್ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನಿಮಗಿರ್ತಕ್ಕಂಥ ಅನುಮಾನಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ತಮ್ಮಲ್ಲಿ ಮನವಿ ಮಾಡುತ್ತಾ ಈ ದಿನದ ಕಾರ್ಯಕ್ರಮ ಮುಗಿಸುತ್ತಿದ್ದೇವೆ. ಜೈ ಶ್ರೀರಾಮ್.